ಐದು, ಎಂಟು, ಒಂಬತ್ತನೇ ತರಗತಿಯ ಎಕ್ಸಾಮ್ಗಳಿಗೆ ಮತ್ತೆ ಕಂಟಕ. ಖಾಸಗಿ ಶಾಲೆಗಳು ಮತ್ತೆ ಹೈಕೋರ್ಟ್ ಮೆಟ್ಟಿಲೇರಿದ್ದು, ಇವಾಗ ಮತ್ತೆ ಎಕ್ಸಾಮ್ ನಡೆಯುತ್ತಾ ಅಥವಾ ಇಲ್ವಾ, ಮತ್ತೆ ವಿದ್ಯಾರ್ಥಿಗಳಲ್ಲಿ ಗೊಂದಲವನ್ನು ಶುರು ಮಾಡಿದೆ. ಏಕೆಂತಂದರೆ ನಿನ್ನೆ ತಾನೇ ಹೈಕೋರ್ಟ್ನಿಂದ ಒಂದು ಅಧಿಕೃತವಾದ ಒಂದು ಮಾಹಿತಿ ಅನ್ನುವಂಥದ್ದು ಹೊರಬಂದಿದ್ದು, ಅರ್ಧಕ್ಕೆ ನಿಂತಿರುವಂತಹ ಬೋರ್ಡ್ ಎಕ್ಸಾಮ್ಗಳನ್ನು ಮುಂದುವರಿಸುವುದಾಗಿ ಹೈಕೋರ್ಟ್ನಿಂದ ಒಂದು ಅಧಿಕೃತವಾದ ಒಂದು ಮಾಹಿತಿ ಅನ್ನುವಂಥದ್ದು ಹೊರಬಂದಿದೆ. ಈ ಒಂದು ಮಾಹಿತಿಯು ಹೊರಬರುತ್ತಿದ್ದಂತೆಯೇ ಖಾಸಗಿ ಶಾಲೆಗಳು ಮತ್ತೆ ಹೈಕೋರ್ಟ್ ಮೆಟ್ಟಿಲೇರಿದ್ದು, ಈ ಒಂದು ಎಕ್ಸಾಮ್ ನಡಿಬಾರ್ದು ಅಂತ ಮತ್ತೆ ಹೈಕೋರ್ಟ್ ಮೆಟ್ಟಿಲೇರಿಬಿಟ್ಟು ಇವಾಗ ಮತ್ತೆ ವಾಗ್ದಾಳಿಯನ್ನು ನಡೆಸ್ತಾ ಇದ್ದಾವೆ. ಆದರೆ ಹೈಕೋರ್ಟ್ ಅನ್ನುವಂಥದ್ದು ಈ ಒಂದು ಖಾಸಗಿ ಶಾಲೆಗಳ ಮಾಹಿತಿಯನ್ನು ತೆಗೆದುಕೊಂಡಿಲ್ಲ. ಏಕೆ ಅಂತಂದರೆ ಇವಾಗಲೇ ಐದು, ಎಂಟು, ಒಂಬತ್ತನೇ ತರಗತಿಯ ಎಕ್ಸಾಮ್ ಅನ್ನುವಂಥದ್ದು ಮುಗಿಬೇಕಾಗಿತ್ತು, ಆಲ್ರೆಡಿ ಲೇಟ್ ಆಗಿದೆ. ಏಕೆ ಅಂತಂದರೆ ಬೇಸಿಗೆ ರಜೆ ಕೂಡ ಇವಾಗ ಕೊಡಬೇಕು. ಹಾಗಾಗಿ ಇನ್ನೂ ಕೂಡ ಮುಂದೆ ಹಾಕ್ತಾ ಹೋದರೆ ಎಕ್ಸಾಮ್ ಅನ್ನುವಂಥದ್ದು ಮಕ್ಕಳ ಭವಿಷ್ಯ ಅನ್ನುವಂಥದ್ದು ಹಾಳಾಗುತ್ತೆ. ಹಾಗಾಗಿ ಹೈಕೋರ್ಟ್ ಅನ್ನುವಂಥದ್ದು ಈ ಒಂದು ಅಂತಿಮ ತೀರ್ಪು ಅನ್ನುವಂಥದ್ದು ಇದೇ ಕೊನೆಯಾಗಿರುತ್ತೆ. ಹಾಗಾಗಿ ಇವಾಗಲೇ ಐದನೇ ತರಗತಿ, ಎಂಟನೇ ತರಗತಿ, ಒಂಬತ್ತನೇ ತರಗತಿ ಎಕ್ಸಾಮ್ ವೇಳಾಪಟ್ಟಿಯನ್ನು ಬಿಟ್ಟಿದ್ದಾರೆ. ಆ ವೇಳಾಪಟ್ಟಿಯ ಅನುಗುಣವಾಗಿ ನಿಮ್ಮ ಒಂದು ತರಗತಿಗಳಲ್ಲಿ ಅರ್ಧಕ್ಕೆ ನಿಂತಿರುವಂಥ ಎಕ್ಸಾಮ್ಗಳನ್ನಂಥದ್ದು ಸೋಮವಾರದಿಂದ ಕಂಟಿನ್ಯೂ ಮಾಡ್ತಾರೆ ಅಂತ ಹೇಳ್ಬೋದು. ಹಾಗಾಗಿ ಎಲ್ಲ ವಿದ್ಯಾರ್ಥಿಗಳು ಭಯ ಪಡೋ ಅವಶ್ಯಕತೆ ಇಲ್ಲ. ಇವಾಗ ಬಂದಿರುವಂತಹ ಮಾಹಿತಿಯೇ ಅದೇ ಕೊನೆಯಾಗಿರುತ್ತೆ. ನಿಮ್ಮ ಒಂದು ಪರೀಕ್ಷೆ ಅನ್ನುವಂಥದ್ದು ಖಂಡಿತವಾಗಲೂ ನಡೆದೇ ನಡೆಯುತ್ತೆ ಎಂದು ಇವಾಗಲೇ ಶಿಕ್ಷಣ ಇಲಾಖೆ ಕೂಡ ತಿಳಿಸಿದ್ದು. ಹಾಗಾಗಿ ಎಲ್ಲ ವಿದ್ಯಾರ್ಥಿಗಳು ಸೋಮವಾರದಿಂದ ನಿಮ್ಮ ಒಂದು ಎಕ್ಸಾಮನ್ನು ಬರೆಯಬಹುದಾಗಿದೆ. ಹಾಗೆ ಈ ಒಂದು ಚಾನಲಲ್ಲಿ ಐದನೇ ತರಗತಿ, ಎಂಟನೇ ತರಗತಿ ಹಾಗೂ ಒಂಬತ್ತನೇ ತರಗತಿಯ ವೇಳಾಪಟ್ಟಿಯ ಬಗ್ಗೆ ವಿಡಿಯೋ ಮಾಡಿ ತಿಳಿಸಿದ್ದೀನಿ, ಯಾವ್ಯಾವ ಎಕ್ಸಾಮು ಯಾವ ದಿನ ಇದೆ ಅಂತ. ಆ ವಿಡಿಯೋನ ನೋಡಿಲ್ಲ ಅಂತಂದರೆ ಇವಾಗಲೇ ಹೋಗಿ ನೋಡಿ. ಹಾಗೆ ವಿಡಿಯೋ ಎಂಡ್ ಸ್ಕ್ರೀನಲ್ಲಿ ಕೊಟ್ಟಿರ್ತೀನಿ. ಈ ಒಂದು ವಿಡಿಯೋ ನೋಡೋ ಮುಖಾಂತರ ನಿಮ್ಮ ಒಂದು ವೇಳಾಪಟ್ಟಿಯನ್ನು ನೀವು ತಿಳಿದುಕೊಳ್ಳಬಹುದಾಗಿದೆ. ಇದು ಸದ್ಯಕ್ಕೆ ಗೌರ್ಮೆಂಟ್ ಕಡೆಯಿಂದ ಬಂದಿರುವಂಥ ಒಂದು ಅಪ್ಡೇಟ್ ಆಗಿತ್ತು. ಇದೇ ಥರ ನಿಮಗೆ ಹೆಲ್ಪ್ ಆಗುವಂಥ ವೀಡಿಯೋಸ್ಗಳು ಈ ಒಂದು ಚಾನಲಲ್ಲಿ ಸಿಗ್ತಾ ಇರುತ್ತೆ. ಅದಕ್ಕೋಸ್ಕರ ಎಲ್ಲರೂ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣುವಂತಹ ನೋಟಿಫಿಕೇಶನ್ ಬೆಲ್ ಬಟನ್ ಕೂಡ ಆನ್ ಮಾಡ್ಕೊಳ್ಳಿ. ಮುಂದಿನ ಒಂದು ವಿಡಿಯೋದಲ್ಲಿ ಸಿಗೋಣ. Thank you.